ಟು ಕರೆಕ್ಷನ್ಸ್ ಯಾಕೆಂದರೆ ನೇರವಾಗಿ ನನಗೆ ಒಂದು ರೈಟಿಂಗ್ ಬರೋವರೆಗೂ ನಾನು ಅವ್ರು ಹೇಳಿದ್ದನ್ನೇ ಹೇಳಬೇಕು ಅಷ್ಟೇ ಅವನು ಇವಾಗ ಕ್ಯಾರಿ ಡೆಡ್ಲಿ ವೆಪನ್ ಆಟೋಮ್ಯಾಟಿಕ್ ಮಿಷಿನ್ ಏನ್ ಆದರೆ ಕ್ಯಾರಿ ಮಾಡಬೇಕು ಇವ್ರೇನಾದರೂ ಏನಾದರೂ ಶೂಟ್ ಮಾಡ್ತೇವೆ ನಮ್ಮವ್ರಿಗೆಲ್ಲ ಫೈರ್ ಮಾಡೋರು ಅದರಿಂದ ಫಸ್ಟ್ ಸೈಟಲ್ಲಿ ಅವರು ಮಾಡಿದ್ದಾರೆ ಅಂತ ಹೇಳಿ ಅದರಿಂದ ಅನುಮಾನ ವ್ಯಕ್ತಪಡಿಸಿ ಅರವತ್ತಕ್ಕೂ ಹೆಚ್ಚು ಕೇಸ್ಗಳಿದೆ ಅವರು ಮತ್ತು ಇನ್ಕ್ಲೂಡಿಂಗ್ ಮರ್ಡರ್ ಅದೆಲ್ಲ ಇದ್ದಾಗ ಯಾರು ಚಾನ್ಸಸ್ ತಗೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅದರಿಂದ ಎನ್ಕೌಂಟರ್ ಮಾಡಬೇಕಾಗಿದೆ ಅಂತ ಹೇಳಿ ಅವರು ಹೇಳಿದ್ದಾರೆ ಫರ್ದರ್ ಡೀಟೇಲ್ಸು ನಾನು ಅವರೆಲ್ಲ ಬಂದು ರೈಟಿ ಗಲ್ಲಿ ಡಿಪಾರ್ಟ್ಮೆಂಟಿಂದ ಬಂದ ಮೇಲೆ ನಾನು ಶೇರ್ ಮಾಡ್ಕೊಡ್ತೀನಿ ನಮಗೆ ಮಾತು ಸರ್ಕಾರ ನಮಗೆ ಬಂದ ಮೇಲೆ ನಕ್ಷಲ್ ಆ್ಯಕ್ಟಿವಿಟಿ ಜಾಸ್ತಿ ಆಯಿತು ಹೇಳಿ ನಾನು ಸುನೀಲ್ ಕುಮಾರ್ ಏರಿಯಾ ಅವ್ರದೇ ಏರಿಯಾ ಕರ್ಕಳ ಅದೆಲ್ಲ ಅವ್ರದೇ ಏರಿಯಾಕ್ಕೆ ಬರುತ್ತೆ ಎ ಎನ್ ಎಫ್ ಅಲ್ಲೇ ಹೆಡ್ ಕ್ವಾರ್ಟರ್ಸ್ ನಮ್ಮ ಎ ಎನ್ ಎಫ್ ಏನು ಅಂಟರ್ ನಕ್ಷಲ್ ಕೋರ್ಟ್ಸ್ ಅದಲ್ಲೇ ಹೆಡ್ ಕ್ವಾರ್ಟರ್ಸ್ ಇತ್ತು ಅವು ಸತತವಾಗಿ ಅವಾಗಲೂ ಕೂಡ ಒಂದು ನಿಗಾ ಇಟ್ಕೊಂಡೇ ಬರ್ತಾ ಇದ್ರು ಇಲ್ಲಿವರೆಗೂ ಇರಲಿಲ್ಲ ಮೊನ್ನೆ ತಾನೇ ಹೋದ ಹದಿನೈದು ದಿವಸನೂ ಏನೋ ಕಾಣಿಸ್ತು ಹಿಂದೆ ಒಬ್ರು ಲತಾ ಅಂತ ಒಬ್ರು ರಾಜು ಅಂತ ಅವರಿಬ್ರು ಲೀಡರ್ಸ್ ಅಂತ ಅವರು ಸೈಟ್ ಆದರು ಅಂತ ಹೇಳಿ ನನಗೆ ಅವರು ವರದಿ ಕೊಟ್ಟರು ಆ ಸಂದರ್ಭದಲ್ಲಿ ಇಲ್ಲ ಅದನ್ನು ಕೂಮಿಂಗ್ ಮಾಡಬೇಕು ಈ ಮಧ್ಯದಲ್ಲಿ ಇವ್ರದ್ದು ಮಾಹಿತಿ ಬರ್ತಾರೆ ಮಾಹಿತಿ ಬಂದಾಗ ಇವರು ಅಲ್ಲಿ ಓದ್ ಹೋದಂತ ಸಂದರ್ಭದಲ್ಲಿ ಅವ್ರನ್ನ ನಾವು ಹಾಗೆ ಬಿಟ್ಕೊಂಡು ಹೌದು ಅವ್ರು ಏನ್ ಮಾಡಿದ್ರು ನಡೀತದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಈ ಘಟನೆ ಆಗಿದೆ ಬೇರೆ ಬೇರೆ ಏನೂ ತನಿಖೆ ಮಾಡಬೇಕು ಹಾಗೆ ಇದೆಯೆಲ್ಲ ಕೆಲವರು ಮಾಧ್ಯಮದಲ್ಲಿ ಹೋಗಿದ್ದಾರೆ ಅರವತ್ತು ಕೇಸ್ ಇದ್ದು ಅವನು ವೆಪನ್ ಕ್ಯಾರಿ ಮಾಡಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಮುಖಾಂತರಾಗಿರೋದನ್ನೇ ಆ ಯಾವ ದೃಷ್ಟಿಯಿಂದ ತನಿಖೆ ಮಾಡಬೇಕು ಅವು ಎಲ್ಲ ಕಾನೂನಿನ ಚೌಕಟ್ಟಿನಲ್ಲೇ ಮಾಡಿರ್ತಾರೆ ಅಂಥ ಸಂದರ್ಭದಲ್ಲಿ ಈಗ ಮರ್ಡರ್ ಮಾಡಿರೋರನ್ನ ವೆಬ್ಬನ್ ಕ್ಯಾರಿ ಮಾಡಿ ಅದು ಏನು ಆಟೋಮ್ಯಾಟಿಕ್ ಮೆಷಿನ್ಗಳ ಥರ ತರ ವೆಬ್ ಬಂದು ಕ್ಯಾರಿ ಮಾಡುವಂಥೆಲ್ಲರನ್ನೂ ನಾವು ಹಾಗೆ ಬಿಟ್ಟು ಅವರಪ್ಪ ಕಡಲಿ ಮಾಡಿದೆ ಸುದ್ದಿಗೋಷ್ಠಿ ಕರೆದಿದ್ದಾರೆ ಎಡಪಂಥಿಯರೆಲ್ಲ ಸಿದ್ದರಾಮಯ್ಯವ್ರಿಗೂ ಅಂದರೆ ಬಿ ಜೆ ಪಿಗೂ ಕಾಂಗ್ರೆಸ್ಗೂ ಏನು ವ್ಯತ್ಯಾಸವೇ ಇಲ್ಲ ಅಂತ ಈ ಎನ್ಕೌಂಟರ್ ಇಟ್ಕೊಂಡು ಬಿಜೆಪಿ ಪ್ರಶ್ನೆ ಬರಲಿಲ್ಲ ಇಲ್ಲಿ ಸೇಫ್ಟಿ ಪ್ರಶ್ನೆ ಮತ್ತು ಯಾವುದು ಯಾವ ಉದ್ದೇಶಕ್ಕಾಗಿ ಅವರು ನಕ್ಷಲೀಸರು ಹೋಗಿದ್ದಾರೆ ಅದು ಮುಖ್ಯ ಆಗಿಲ್ಲ ಹಾಗಾಗಿ ನಾವು ನಮ್ಮ ಅವ್ರನ್ನೇ ಕೇಳಿದ ಸರೆಂಡರ್ ಆಗಿ ಅಂತ ಅವರ ರಿಲೇಟಿವ್ಸು ಕೂಡ ನೀವು ಬಿಟ್ಬಿಡಿ ಅಪ್ಪ ಇದನ್ನೆಲ್ಲ ಅಂತ ಸೆರೆಂಡರ್ ಆಗಿ ಅಂತಲೂ ಕೂಡ ಕೇಳಿದ ಭದ್ರನು ಬರೆದಿದ್ದಾರೆ ಆದರೆ ಯಾವುದನ್ನು ಕೇಳಿಲ್ಲ ಇದು ಇದರಿಂದ ಈಗ ಬಿ ಪಿ ಸಂಬಂಧಪಟ್ಟಂತೆ ಆಗ್ತಿದೆ ಜನಗಳಿಗೆ ಮನವರಿಕೆ ಮಾಡುವಂತ ಆಗ್ತಾ ಇಲ್ಲ ಅಂತ ಈಗಾಗಲೇ ಡಿ ಸಿಗಳಿಗೆ ಎಲ್ಲ ತಿಳಿಸಿದ್ದಾರೆ ಸರ್ಕಾರದಿಂದ ಡಿ ಸಿಗಳಿಗೆ ಯಾವ ಉದ್ದೇಶಕ್ಕೋಸ್ಕರ ಮತ್ತು ಯಾವ ಮಾನದಂಡ ಇಟ್ಟುಕೊಂಡು ಈ ಕಾರ್ಡ್ಸ್ ಗಳನ್ನ ತೆಗಿಯೋದಕ್ಕೆ ಅಥವಾ ಕರೆಕ್ಷನ್ಸ್ ಮಾಡೋದಕ್ಕೆ ಹೊರಟಿದ್ದಾರೆ ಕೆಲವ್ರನ್ನ ಎ ಪಿ ಎಲ್ಗೆ ತಂದಿದ್ದಾರೆ ಕೆಲವರು ತಪ್ಪುಗಳಾಗಿದ್ದು ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಎಲ್ಲಾದರೂ ಒಂದು ವೇಳೆ ಆ ತಪ್ಪಾಗಿ ಏನಾದ್ರೂ ನೀವು ಮಾಹಿತಿಗಳನ್ನ ಗ್ರಹಿಸಿಕೊಂಡು ಅವ್ರು ಕ್ಯಾನ್ಸಲ್ ಮಾಡಿದ್ರೆ ಅದನ್ನ ರೆಸ್ಟೋರ್ ಮಾಡಿ ಅಂತ ಹೇಳಿದ್ರೆ ಸರಿ ಮಾಡ್ತೀವಿ ಅಂತದನ್ನ ಮಾಡ್ತಾರೆ ಸರಿ ಮಾಡಕ್ಕೆ ಇವರೇ ಓಡಾಡಬೇಕಲ್ಲ ಅಲ್ಲ ಅನರ್ಹರ್ ತೆಗೆಯೋದು ಸರಿಯಾದ ನಿರ್ಧಾರ ಸರ್ ಇದನ್ನ ಅಧಿಕೃತವಾಗಿ ಮಿನಿಸ್ಟರ್ ಕರೆದು ಹೇಳಿ ಇಂತಿಷ್ಟು ಅನರ್ಹ ಇದ್ದಾವೆ ಅಂತ ಹೇಳಿ ಹೇಳಿ ನಾವು ಇವತ್ತಿನಿಂದ ರದ್ದು ಮಾಡ್ಲಿಕ್ಕೆ ಶುರು ಮಾಡ್ತೀವಿ ಅಂತ ಈ ತರ ಪ್ರೊಸೆಸ್ ಆಗ್ಲಿಲ್ಲ ಯಾರು ಅಕ್ಕಿ ತಗೊಳಕ್ ಹೋಗಿದಾರೆ ಅವಾಗ ಗೊತ್ತಾಗಿದೆ ಕಾರ್ಡ್ ರದ್ದಾಗಿದೆ ಅಂತ ಅದು ಗೊಂದಲ ಆಗಿರುವಂತದ್ದು ಇಲ್ಲ ಇಲ್ಲ ಅವರು ತೀರ್ಮಾನ ತಗೊಂಡು ಬೀದಿಗಳಿಗೆಲ್ಲ ತಿಳಿಸ್ಕೊಂಡು ಮಾಡಿದ್ದಾರೆ ಜನಗಳಿಗೆ ಮಾಹಿತಿ ಕೊಡೋದ್ರಲ್ಲಿ ಏನಾದರೂ ಒಂದಿಷ್ಟು ತಪ್ಪುಗಳಾಗಿರ್ಬೋದು ಅಥವಾ ವಿಳಂಬ ಆಗಿರ್ಬೋದು ಆದರೆ ಯಾರಿಗೆ ನಾವು ಕಾನೂನು ಬಾಹಿರವಾಗಿ ತೊಗೊಂಡಿರ್ತಾರೆ ಅಂಥವ್ರಿಗೆ ಮಾತ್ರ ನೀನು ರದ್ದು ಮಾಡುವಂಥದ್ದು ಪ್ರಕ್ರಿಯೆ ಅಷ್ಟೇ ಇದ್ದರೆ ಎಲ್ಲನೂ ಸರಿಯಾಗಿದ್ದರೆ ಕಾನೂನಿನ ಚೌಕಟ್ಟಿನಲ್ಲಿದ್ದರೆ ಯಾರಿಗೂ ರದ್ದು ಮಾಡೋದು ಈಗ ವಿಚಾರ ಇರೋದು ಅದರ ಜೊತೆ ಅನರ್ಹರ ಜೊತೆ ಜೊತೆ ಕೂಡ ಪಡಿತರ ಸಿಗ್ತಾ ಇಲ್ಲ ಸರ್ ಆ ವಿಚಾರ ಸಿಕ್ಕಂತಹರಿಗೆ ಸಿಗ್ಲೇಬೇಕು ಸಿಗಲೇಬೇಕು ಸಿಗ್ಲೇಬೇಕು ವಿಲ್ ಎನ್ಶೋರ್ ಟ್ಯಾಂಕ್ ಏನಾದರೂ ತಪ್ಪುಗಳಾಗಿದ್ರೆ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡುತ್ತೆ ಅಲ್ಲೊಂದು ಇಲ್ಲೊಂದು ಏನಾದರೂ ಅರ್ಹತೆ ಇರೋರದ್ದು ತೆಗ್ದಿರಬಹುದು ನಾನು ಇಲ್ಲ ಅಂತ ಹೇಳಕ್ ಹೋಗಿದ್ದೆ ಅದನ್ನೇ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅದನ್ನು ತಕ್ಷಣ ಸರಿಪಡಿಸಿ ಅವರಿಗೆ ಮಾಮೂಲಿ ರೇಷನ್ಸ್ ಕೊಡೋ ರೀತಿಯಲ್ಲಿ ಮಾಡಿದೆ ಕೆಲವು ಶಾಸಕರು ಈಗ ಸಚಿವ ಸ್ಥಾನದ ಬೇಡಿಕೆಯನ್ನು ಇಡ್ಲಿಕ್ಕೆ ಶುರು ಮಾಡಿದ್ದಾರೆ ಫ್ರೀ ಶಫಲ್ ಆ ಥರದ್ದು ಏನಾದರೂ ಇದೆಯಾ ಸರ್ ಮಳವಳ್ಳಿ ಶಾಸಕರು ಮಾತನಾಡಿದ್ದಾರೆ ಬೆಳಗಾವಿ ಆಸೀಫ್ ಶೇಖ್ ಕೂಡ ಮುಸ್ಲಿಂ ಕೋಟದ ನಮಗೂ ಕೊಡಿ ಅನ್ನುವಂಥ ಡಿಮಾಂಡ್ ಮಾಡ್ತಾ ಇದ್ದಾರೆ ಚರ್ಚೆ ಇದೆಯಾ ಸರ್ ಶಫಲ್ ಮಾಡೋ ವಿಚಾರ ನನಗೆ ಗೊತ್ತಿಲ್ಲ ಈಗ ಮುಖ್ಯಮಂತ್ರಿಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗುತ್ತೆ ಆದರೆ ಅರ್ಹರೆ ಅರ್ಹತೆ ಇರ್ತಕ್ಕಂಥವರು ಶಾಸಕರು ಬಹಳಷ್ಟು ಜನ ಇದ್ದಾರೆ ಅವರು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅವರು ಮೂರು ಮೂರು ಸಾರಿ ಎಲೆಕ್ಟ್ ಆಗಿರ್ತಾರೆ ಅವ್ರಿಗೂ ಅರ್ಹತೆ ಇದೆ ಸಾಮರ್ಥ್ಯ ಇದೆ ನಮಗೂ ಅವಕಾಶ ಕೊಡಿ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಆದರೆ ಯಾವಾಗ ರೀ ಮಾಡ್ತಾರೆ ಅದು ಅದು ಅಷ್ಟೇ ಗೊತ್ತಿಲ್ಲ ನಮ್ಗೆ ಯಾರಿಗೂ